ಫ್ರೆಂಡ್ಸ್, ಸತತ ಎರಡು ದಿವಸಗಳಿಂದ ಬ್ರೇಕ್ ಇತ್ತು. ನಾಲ್ಕನೇ ಕಾಡಾನೆ ಯಾವಾಗ ಹಿಡಿತಾರೆ ಅಂತ ಸಾಕಷ್ಟು ಜನ ಪ್ರಶ್ನೆಗಳನ್ನು ಸಹ ಕೇಳ್ತಾ ಇದ್ರು. ಆದ್ರೆ ಇವತ್ತು ಕಾರ್ಯಾಚರಣೆ ನಡೆದೇ ನಡೆಯುತ್ತೆ. ಈಗಾಗಲೇ ಪ್ಲಾನಿಂಗ್ ಸಿದ್ಧತೆ ಎಲ್ಲವನ್ನೂ ಕೂಡ ಮಾಡಿಕೊಂಡು ಹೊರಡಲು ಕೂಡ ತಯಾರಾಗಿದ್ದಾರೆ. ಸೊ ಒಂದು ನಾಲ್ಕನೇ ಕಾಡಾನೆ ಸೆರೆ ಹಿಡುವಂತ ಜಾಗ ಯಾವುದು ಗೊತ್ತಾ? ಸಕಲೇಶ್ಪುರ ತಾಲೂಕಿನ ಬಾಳುಪೇಟೆಯ ಮೆಣಸಿನ ಮಕ್ಕಿ ಗ್ರಾಮದಲ್ಲಿ ಒಂದು ಕಾರ್ಯಾಚರಣೆ ನಡೆಯಲಿದೆ. ಹೀಗಾಗಿ ಬೆಳಗಿನ ಜಾವವೇ ಎಲ್ಲರಿಗೂ ಕೂಡ ಒಂದು ರೀತಿಯಲ್ಲಿ ಮೆಸೇಜ್ ಅನ್ನ ಕೊಟ್ಟಿದ್ದಾರೆ. ತೋಟದ ಕೆಲಸಕ್ಕೆ ಬರಬೇಡಿ, ಕಾರ್ಮಿಕರು ಅತಿ ಎಚ್ಚರದಿಂದ ಇವತ್ತು ಇರಬೇಕಾಗುತ್ತೆ, ಯಾಕೆಂದ್ರೆ ಕಾರ್ಯಾಚರಣೆ ಶುರುವಾಗ್ತಿದೆ ಅನ್ನುವಂಥ ಮಾಹಿತಿಯನ್ನ ಊರಿನ ಗ್ರಾಮಸ್ಥರಿಗೆ ಕೊಟ್ಟಿದ್ದಾರೆ. ಈ ಒಂದು ಕಾಡಾನೆ ಕಾರ್ಯಾಚರಣೆ ಮಾಡುವುದು ಅಷ್ಟು ಸುಲಭವಲ್ಲ. ಕಂಪ್ಲೀಟ್ ಸಿಬ್ಬಂದಿ ವರ್ಗದವರು ಇರ್ತಾರೆ, ಬಿಗಿ ಪೊಲೀಸ್ ಬಂದೋಬಸ್ತ್ ಕೂಡ ಇರುತ್ತೆ, ಒಳಗಡೆ ಯಾರನ್ನೂ ಕೂಡ ಬಿಡೋದಿಲ್ಲ. ಆ ರೀತಿಯ ಒಂದು ಕಾರ್ಯಾಚರಣೆ ಕೂಡ ಮಾಡ್ತಾ ಇದ್ದಾರೆ. ನಾಲ್ಕನೇ ಕಾಡಾನೆ ಯಾವ ಒಂದು ಕಾಡಾನೆ ಹಿಡಿತಾರೆ, ದೊಡ್ಡ ಕಾಡಾನೆ ಹಿಡಿತಾರ, ಚಿಕ್ಕ ಕಾಡಾನೆ ಹಿಡಿತಾರ, ಸೊ ಯಾವ ರೀತಿ ಇರುತ್ತೆ, ಬಲಶಾಲಿ ಆಗಿರುತ್ತೆ ಏನು ಅಂತ ಇವತ್ತು ಕರೆಕ್ಟ್ ಆಗಿರುವಂತ ಮಾಹಿತಿ ಜೊತೆಗೆ ವಿಡಿಯೋ ಕೂಡ ಲಭ್ಯವಾಗುತ್ತೆ. ಸೊ ನೀವು ಕೂಡ all the best team Abhimanyu ಅಂತ ವಿಶ್ ಮಾಡಿ. ಅಭಿಮನ್ಯು ನೇತೃತ್ವದಲ್ಲಿ ಇವತ್ತು ಕಾಡಾನೆ ಸೆರೆ ಹಿಡುವಂತಹ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ನಾಲ್ಕನೇ ಕಾಡಾನೆ ಕಾರ್ಯಾಚರಣೆ.